ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಏನಪ್ಪ ವಿಚಾರ ಅಂತ ಅಂದರೆ, ಇವತ್ತು ಸೆಪ್ಟೆಂಬರ್ 22ನೇ ತಾರೀಕು. ಇವತ್ತು ಬೈಕ್ ಟ್ಯಾಕ್ಸಿ ವರ್ಸಸ್ ಆಟೋ ಚಾಲಕರ ಭವಿಷ್ಯ ಏನಾಗ್ತದೆ ಅನ್ನೋದನ್ನು ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾಯಿದ್ರು. ಬೈಕ್ ಟ್ಯಾಕ್ಸಿ ಚಾಲಕರೆಲ್ಲ ಇವತ್ತು ಅಂತಿಮವಾಗಿ ನಮಗೆ ಪರ್ಮಿಷನ್ ಸಿಕ್ಬಿಡುತ್ತೆ, ನಾವು ಇನ್ನು ಮುಂದೆ ಯಾವುದೇ ಭಯ ಮತ್ತೊಂದು ಇಲ್ದೇ ಆರಾಮಾಗಿ ಬೈಕನ್ನು ಓಡಿಸ್ಬೋದು ಅಂತ ಒಂದು ಕಡೆ ಬೈಕ್ ಟ್ಯಾಕ್ಸಿಯವ್ರು ಅಂದ್ಕೊಂಡಿದ್ರೆ, ಇನ್ನೊಂದು ಕಡೆ ಆಟೋ ಚಾಲಕರು ಇವ್ರಿಗೇನಾದರೂ ಕೂಡ ಪರ್ಮಿಷನ್ ಸಿಕ್ಕಿದರೆ ನಮ್ಮ ಗತಿ ಏನಾಗ್ತದೆ, ಈಗಲೇ ಬಾಡಿಗೆ ಇಲ್ಲ ಮತ್ತೊಂದಿಲ್ಲ ಅಂತೇಳಿ ನಮ್ಮ ಆಟೋ ಚಾಲಕರು ಎಲ್ಲರೂ ಒಂದು ಕಡೆ ಅನ್ಕೋತಾಯಿದ್ರು. ಇವತ್ತು ಕೋರ್ಟಲ್ಲಿ ಏನೇನಾಯಿತು, ಯಾವ ರೀತಿಯಾಗಿ ಒಂದು ಇದು ವಾದ ವಿವಾದ ನಡೀತು ಅನ್ನೋದನ್ನು ನನಗೆ ಗೊತ್ತಿರುವಂಥ ಒಂದು ಮಟ್ಟಿಗೆ ಈ ವಿಚಾರವನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಏನು ರಾಜ್ಯ ಸರ್ಕಾರ 10 ಜನ ಕಮಿಟಿಯನ್ನು ಮಾಡಿತ್ತು. ಬೈಕ್ ಟ್ಯಾಕ್ಸಿ ಯಾವ ರೀತಿಯಾಗಿ ಒಳ್ಳೇದ ಕೆಟ್ಟದ, ಯಾವ ರೀತಿಯಾಗಿ ಪರಿಶೀಲನೆ ಮಾಡಿ ನಮಗೆ ವರದಿ ಕೊಡಿ ಅಂತ ಹೇಳಿತ್ತು ಕೋರ್ಟಿಗೆ. ಅದು ಇನ್ನೂ ಕೂಡ ಇವತ್ತು ಸಬ್ಮಿಟ್ ಮಾಡಿಲ್ಲ ಸ್ನೇಹಿತರೆ. ಯಾಕೆ ಅಂತ ಅಂದರೆ ನೋಡಿ, ಇವತ್ತು ರ್ಯಾಪಿಡೋ ಏನು ವಕೀಲರು ಏನಿದ್ದಾರೆ ಅವರು ವಾದ ವಿವಾದ ಎಲ್ಲನೂ ಕೂಡ ಮಾಡೇ ಆಗಿದೆ. ಇನ್ನು ವಾದ ಇರುವಂಥದ್ದು ಅಡ್ವೊಕೇಟ್ ಜನರಲ್ ಏನಿದ್ದಾರೆ ನಮ್ಮ ಆಟೋ ಚಾಲಕರ ಪರವಾಗಿ ಅವರು ಮಾಡಬೇಕಿತ್ತು. ಇವತ್ತು ಕಾರಣಾಂತರಗಳಿಂದ ಅವರು ಕೋರ್ಟಿಗೆ ಇವತ್ತು ಹೋಗಿಲ್ಲ. ಹಾಗಾಗಿ ಈ ಒಂದು ಕೇಸು ಮುಂದೂಡಲಾಗಿದೆ ಅನ್ನೋದನ್ನು ಅಲ್ಲಿಯೇ ಹೋಗಿರುವಂತಹ ನಮ್ಮ ಸ್ನೇಹಿತರುಗಳು ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ಮಾಹಿತಿಯನ್ನು ಈ ವಿಡಿಯೋ ಮುಖಾಂತರ ನಿಮಗೆ ಹಂಚ್ಕೊಳ್ತಾ ಇದ್ದೀನಿ. ಇವತ್ತು ಯಾವುದೇ ಕೂಡ ವಾದ ವಿವಾದ ಆಗಿಲ್ಲ, ಮುಂದೂಡಲಾಗಿದೆ ಅಂತೇಳಿ ತಿಳಿಸ್ಕೊಟ್ಟಿದ್ದಾರೆ. ಯಾವ ಡೇಟು ಅನ್ನೋದು ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ಇವತ್ತು ಆಲ್ರೆಡಿ ಇನ್ನು ಇವತ್ತು ಎಲ್ಲ ಬಂದ್ಬಿಡುತ್ತೆ ಅಂತಂದರೆ ಯಾವ ಡೇಟಿಗೆ ಮುಂದೆ ಇನ್ನೊಂದು ಇರೋಂಗಿದೆ ಅನ್ನೋದನ್ನು ಆದರೆ ಎಲ್ಲರೂ ತಿಳ್ಕೊಳ್ಬೇಕಾಗ್ತದೆ. ಇದೇ ಫೈನಲೈಸ್ ಆಗಲ್ಲ, ಇವತ್ತೇ ಅಂತಿಮವಾಗಿ ತೀರ್ಮಾನ ಬರಲ್ಲ. ಯಾಕೆ ಅಂತಂದರೆ ಇನ್ನೂ ವಾದ ವಿವಾದ ನಡಿಬೇಕು ಅಂತಂದರೆ, ಈಗ ಏನು ಅಡ್ವೊಕೇಟ್ ಜನರಲ್ಲು ಆಟೋ ಚಾಲಕರ ಪರವಾಗಿ ಏನು ಇವ್ರು ಗೌರ್ಮೆಂಟಿಂದ ಲಾಯರ್ ಇದ್ದಾರೆ, ಇವರು ವಾದ ವಿವಾದ ಏನು ಮಾಡ್ತಾರೆ, ಇವ್ರು ಮಾಡಿ ಆದಮೇಲೆ ತದನಂತರ ಇನ್ನೂ ಕೂಡ ಕೇಸ್ ಹಾಕಿರುವಂಥವ್ರು ಇದ್ದಾರಲ್ಲ, ಅವರು ವಾದ ವಿವಾದ ಎಲ್ಲನೂ ಪರಿಶೀಲನೆ ಮಾಡಿ ತದನಂತರ ಇನ್ನೂ ಏನೇನಿದೋ ಅಷ್ಟೊತ್ತಿಗೆ ಇನ್ನೂ ಏನೇನು ಬರ್ತದೋ ಗೊತ್ತಿಲ್ಲ. ಇನ್ನೂ ಕೂಡ 6 ತಿಂಗಳಾಗ್ಬೋದು, 3 ತಿಂಗಳಾಗ್ಬೋದು, ಈ ರೀತಿಯಾಗಿ ಮುಂದೂಡುವಂಥ ಸಾಧ್ಯತೆಗಳೆಲ್ಲ ಕೂಡ ಇದೆ. ಹಾಗಾಗಿ ಇವತ್ತಿನ ಜಡ್ಜ್ಮೆಂಟು ಈ ರೀತಿಯಾಗಿತ್ತು ಸ್ನೇಹಿತರೆ. ಯಾವುದೇ ಕೂಡ ವಾದ ವಿವಾದ ಆಗಿಲ್ಲ, ಇನ್ನೂ ಕೂಡ ಮುಂದೂಡಲಾಗಿದೆ ಅನ್ನೋದನ್ನು ನಮ್ಮ ಅಲ್ಲಿ ಹೋಗಿರುವಂಥ ಸ್ನೇಹಿತರು ನನಗೆ ತಿಳಿಸ್ಕೊಟ್ರು. ಹಾಗಾಗಿ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ದಯಮಾಡಿ ಬೈಕ್ ಟ್ಯಾಕ್ಸಿ ಓಡಿಸುವಂಥವ್ರು ದಯಮಾಡಿ ನಿಮಗೆ ಪರ್ಮಿಷನ್ ಸಿಗುವವರೆಗೂ ಕೂಡ ಒಂದು ಸ್ವಲ್ಪ ತಾಳ್ಮೆ ತಗೊಳ್ಳಿ. ಇವತ್ತು ಏನು ಮಹದೇವಪುರದಲ್ಲಿ ಆಗಿರುವಂಥ ಘಟನೆ ಆಗಿರ್ಬೋದು, ಏನು ಮೊನ್ನೆ ಏನು ಅರಳೂರಲ್ಲಿ ನಡೆದಿರುವಂಥ ಘಟನೆಗಳಾಗಿರ್ಬೋದು, ಇವತ್ತು ಯಾವ ರೀತಿಯಾಗಿ ಇವತ್ತು ಆ ಒಂದು ಮಹಿಳೆಯಲ್ಲಿ ಹೋಗಿ ಕಿಮ್ಸ್ ಹಾಸ್ಪಿಟ್ಲಲ್ಲಿ, ಹಿಮ್ಸ್ ಹಾಸ್ಪಿಟ್ಲಲ್ಲಿ ಇನ್ನೂ ಕೂಡ ಎಚ್ಚರಿಕೆ ಆಗಿಲ್ವಂತೆ. ಇಲ್ಲಿ ಅರುಳೂರಲ್ಲಿ ಕೈ ಕಾಲೇನೋ ಮುರಿದೋಗಿದೆಯಂತೆ. ಇವರಿಗೆ ಈ ದಂಡಗಳನ್ನು ಕಟ್ಟುವಂಥವ್ರು ಯಾರು? ಊಬರ್ ಸಂಸ್ಥೆ ಇದಕ್ಕೂ ನಮಗೂ ಯಾವುದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ. ಇದನ್ನು ನೀವು ಯಾವ ರೀತಿಯಾಗಿ ದಂಡವನ್ನು ಕಟ್ಕೊಡ್ತೀರಾ? ಇವತ್ತು ಏನೋ 100, 500, 1000 ಸಂಪಾದನೆ ಮಾಡೋಕ್ಕೆ ಹೋಗಿ ಇವತ್ತು ಲಕ್ಷಾಂತರ ರೂಪಾಯಿಗಳನ್ನ ಯಾಕೆ ಕಟ್ತೀರಾ? ದಯಮಾಡಿ ನಿಮಗೆ ಪರ್ಮಿಷನ್ ಸಿಗೋವರೆಗೂ ದಯಮಾಡಿ ತಾಳ್ಮೆಯಿಂದ ಇರತಕ್ಕಂಥ ಕೆಲಸವನ್ನು ಆ ಬೈಕ್ ಟ್ಯಾಕ್ಸಿ ಚಾಲಕರು ಮಾಡಬೇಕು. ಇಲ್ವಾತು ಅಂತಂದರೆ ನೀವು ಆಗೋದು ಒಂದು ದುರಾಸೆಗೆ ಹೋಗಿ ಈ ರೀತಿಯಾಗಿ ಸಂಪಾದನೆ ಮಾಡಲಿಕ್ಕೆ ಹೋಗಿ ನೀವು ಈ ರೀತಿಯಾಗಿ ದಂಡವನ್ನು ತೆರಬೇಕಾಗ್ತದೆ. ಬೇರೆ ಒಂದು ಕೆಲಸವನ್ನು ಮಾಡಿ, ಫುಡ್ ಡೆಲಿವರಿ ಆಗಿರ್ಬೋದು, ಪಾರ್ಸಲ್ ಆಗಿರ್ಬೋದು, ಅವೆಲ್ಲನೂ ಮಾಡಿ. ಇಲ್ಲ ಏನೋ ಒಂದು ಮಾಡ್ಕೊಂಡು ಇಲ್ಲ ಒಂದು ಡ್ರೈವರ್ ಕೆಲಸ ಮಾಡ್ಕೊಳ್ಳಿ, ಅದರಿಂದ ಸಂಪಾದನೆ ಮಾಡಿಕೊಂಡು ಏನೋ ಒಂದು ಆಟೋನೋ ಮತ್ತೊಂದು ಏನೋ ತಗೊಂಡು ಜೀವನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಯಾವುದೇ ರೀತಿಯಾಗಿ ಇವತ್ತು ನಿಮಗೆ ಸೇಫ್ಟಿಯನ್ನು ನೀವು ಯೋಚನೆ ಮಾಡ್ದೇ ಇವತ್ತು ನಮಗೆ ಸಂಪಾದನೆ ಆಗ್ತದೆ ಅಂತ ಹೇಳಿ ನೀವು ಬೈಕ್ ಟ್ಯಾಕ್ಸಿಯನ್ನು ಓಡಿಸ್ತಾ ಇದ್ದೀರಾ. ಇವತ್ತು ಈ ರೀತಿಯಾಗಿ ಲಕ್ಷಾಂತರ ರೂಪಾಯಿ ಇವತ್ತು ಆ ಒಂದು ದೊಡ್ಡ ಏನು ಆಕ್ಸಿಡೆಂಟ್ ಆಯ್ತು ಇವತ್ತು ಮಹದೇವಪುರದಲ್ಲಿ, ಒಂದು 3 ಲಕ್ಷ ತನಕ ಬಿಲ್ ಆಗಿದೆ ಅಂತ, ಇನ್ನೂ ಕೂಡ ಆಪ್ರೇಷನ್ ಮಾಡಬೇಕಂತೆ. ಅಲ್ಲಿ ಊಬರ್ ಸಂಸ್ಥೆನ ಬೈಕ್ ಟ್ಯಾಕ್ಸಿ ಅವನು ಏನಂತ ಹೇಳಿದಾನಂತೆ, ಇದಕ್ಕೂ ನನಗೂ ಸಂಬಂಧ ಇಲ್ಲ, ಹೆಲ್ತಿಗೆ ಸಂಬಂಧಪಟ್ಟಂಥ ಇನ್ಸೂರೆನ್ಸನ್ನು ನಾವು ಕ್ಲೈಮ್ ಮಾಡ್ತೇವೆ, ಈ ರೀತಿಯಾಗಿ ಎಲ್ಲ ನಾವು ಕೊಡಲ್ಲ, ಅವರು ಉಂಟು ಅಂತ ಹೇಳಿ. ಅಂತ ಅಂದರೆ ಬೈಕು ಅದನ್ನು ಅಟ್ಯಾಚ್ ಮಾಡಿರೋನು ಯಾರು, ಅದನ್ನು ಓಡಿಸ್ತಾರೋನು ಯಾರು, ಇವತ್ತು ಅದ್ರ ಮೇಲೆ FIR ಆಗಿದೆ. ಯಾವ ರೀತಿಯಾಗಿ ದಂಡ ಕೊಟ್ಕೊಡ್ತಾರೆ, ಯಾರು ಕೊಟ್ಕೊಡ್ತಾರೆ, ಇದನ್ನೆಲ್ಲನೂ ಕೂಡ ದಯಮಾಡಿ ಬೈಕ್ ಓಡಿಸುವಂಥ ಚಾಲಕರೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ನಿಮಗೆ ಪರ್ಮಿಷನ್ ಸಿಕ್ತಂಥ ಸಂದರ್ಭದಲ್ಲಿ ನೀವು ಯಾವ ರೀತಿಯಾಗಿ ನೀವು ಮಾಡಿ, ಅದನ್ನು ಸರ್ಕಾರದ ಸುಬರ್ದಿಯಲ್ಲಿ ಯಾವ ರೀತಿಯಾಗಿ ಬರ್ತದೆ, ನಿಮ್ಗೆ ಇನ್ಸೂರೆನ್ಸು ಮತ್ತೊಂದು ಏನನ್ನು ಮಾಡಿ ನಿಮಗೆ ಕೊಡ್ತಾರೆ, ಅದನ್ನು ಪಾಲಿಸನೆ ಮಾಡಿಕೊಂಡು ಗಾಡಿಯನ್ನು ಓಡಿಸಿ. ನಿಮಗೆ ಕಮರ್ಷಿಯಲ್ ವೆಹಿಕಲ್ ಅಂತ ಅಂದಮೇಲೆ ಕಮರ್ಷಿಯಲಿಗೆ ಬಳಸಬೇಕು. ವೈಟ್ ಬೋರ್ಡ್ ಅಂತ ಅದನ್ನು ನಿಮ್ಮ ವೈಟ್ ಬೋರ್ಡ್ ನಿಮಗೆ ದಿನನಿತ್ಯ ಏನು ಓಡಾಡ್ತೀರ ಅದಕ್ಕೆ ಬಳಸ್ಕೋಬೇಕು. ನೀವು ಅದನ್ನು ತಂದ್ಬಿಟ್ಟು ನಾವು ಸಾರ್ವಜನಿಕರಿಗೆ ಸೇವೆ ಕೊಡ್ತೀನಿ ಅನ್ನೋದಾದರೆ ಯಾವ ರೀತಿಯಾಗಿ ನಡೀತದೆ? ದಯಮಾಡಿ ಇದನ್ನು ನಿಲ್ಲಿಸಿ. ನಿಮಗೆ ಪರ್ಮಿಷನ್ ಸಿಗೋವರೆಗೂ ಕಾತುರದಿಂದ ಕಾಯಿರಿಲ್ಲ ಅಂತಂದರೆ ಬೇರೆ ಒಂದು ಕೆಲಸವನ್ನು ಮಾಡಿ. ಈ ರೀತಿಯಾಗಿ ದಂಡಗಳನ್ನು ಲಕ್ಷ ಲಕ್ಷ ಇವತ್ತು ಯಾರು ತಂದು ಕೊಡ್ತಾರೆ? 500 ರೂಪಾಯಿ 1000 ರೂಪಾಯಿ ದುಡಿಯೋಕೆ ಹೋಗಿ ಇವತ್ತು 3-4 ಲಕ್ಷ ಇವತ್ತು ಕೋರ್ಟ್ ವಿಧಿಸುತ್ತೆ. ಅವಮ್ಮ ಇನ್ನೂ ಕೂಡ ಎದ್ದೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. 10 ಲಕ್ಷ ಕೊಡು, 20 ಲಕ್ಷ ಕೊಡು ಅಂತ ಹೇಳಿ ಏನಾದ್ರು ಕೋರ್ಟಿಂದ ಆದೇಶ ಆಗಿದ್ರೆ ಎಲ್ಲಿಂದ ತಂದು ಕೊಡ್ತಾರಾ? ಇದೆಲ್ಲನೂ ಕೂಡ ಒಂದು ಸ್ವಲ್ಪ ಪರಿಜ್ಞಾನದಲ್ಲಿ ಇಟ್ಕೊಂಡು ಬೈಕ್ ಟ್ಯಾಕ್ಸಿಯನ್ನು ಮಾಡ್ತಕ್ಕಂಥ ಒಂದು ಕಳ್ಳ ಮಾರ್ಗದಲ್ಲಿ ಮಾಡೋದು ಬೇಡ. ನೀವು ಮಾಡೋದು ಹೋಗಬೇಡಿ. ನೀವು ಪರ್ಮಿಷನ್ ಇದ್ದರೆ ರಾಜಾರೋಷವಾಗಿ ಮಾಡಿ, ಅದನ್ನು ಯಾರು ಕೂಡ ಕೇಳಲ್ಲ. ಈ ರೀತಿಯಾಗಿ ಕೋರ್ಟಿಂದನೂ ಕೂಡ ಕೋರ್ಟ್ ಏನು ಹೇಳಿದೆ, ಅವರಿಗೆ ತೊಂದರೆಯನ್ನು ಕೊಡೋಕೆ ಹೋಗ್ಬೇಡಿ. ಈ ಹಿಡ್ಕೊಂಡು ತಡೆ ಹಾಕುವಂಥದ್ದು, ಅವರಿಗೆ ಅವಾಚ್ಯ ಶಬ್ದಗಳ ನಿಂದನೆ ಮಾಡೋವಂಥದ್ದು, ಬೈಯೋಂಥದ್ದು ಈ ರೀತಿಯಾಗಿ ಮಾಡಬೇಡಿ ಅಂತ ಹೇಳಿರೋದು. ನಿಮಗೆ ಓಡಿಸ್ಬಿಡಿ ಅಂತ ಹೇಳಿ ಪರ್ಮಿಷನ್ನ ಕೊಟ್ಟಿಲ್ಲ. ಇವನಿಗೆ ನಿಮ್ಮ ರ್ಯಾಪಿಡೋ ಕಂಪ್ನಿಗೆ ಒಯ್ಬೇಕು, ರಾತ್ರೋರಾತ್ರಿ ಅದನ್ನು ಆನ್ ಮಾಡಿ ನಿಮ್ಮನ್ನು ಬರೋಕೆ ಹೇಳಿ ಈ ರೀತಿಯಾಗಿ ಮಾಡುವಂಥ ಪಾಪ ನೀವೇನು ಮಾಡ್ತೀರಾ? ಅವನಿಗೆ ಏನು ಬೈಕ್ ಟ್ಯಾಕ್ಸಿ ಏನಿದ್ದಾನೆ ಅವನಿಗೆ ಬೈತಕ್ಕಂಥ ಕೆಲಸವನ್ನು ಮಾಡಬೇಕು. ಹಾಗಾಗಿ ಪ್ರತಿಯೊಬ್ಬ ಆಟೋ ಚಾಲಕರಾಗಿರ್ಬೋದು, ಟ್ಯಾಕ್ಸಿ ಚಾಲಕರಾಗಿರ್ಬೋದು, ಇವತ್ತಿನ ಕೋರ್ಟ್ ವಿಚಾರ ಇಷ್ಟೇ ನಡೆದಿರೋದು. ಮುಂದೂಡಿಸಲಾಗಿದೆ ಇನ್ನೂ ಕೂಡ. ಇನ್ನೂ ಅಂತಂದರೆ ಫೈನಲ್ ಇನ್ನೇನು ಒಂದು ತಿಂಗಳೊಳಗಡೆ ಆಗಿಬಿಡುತ್ತೆ, ಫೈನಲ್ ಡೇ ಬಂದ್ಬಿಡುತ್ತೆ ಪರ್ಮಿಷನ್ ಕೂಡ ಯಾರೂ ಅನ್ಕೊಳಕ್ಕೆ ಹೋಗ್ಬಿಡಿ. ಕೋರ್ಟು ಅಂತ ಅಂದಮೇಲೆ ಯಾವ ರೀತಿಯಾಗಿ ನಡೀತವೆ ವಾದ ವಿವಾದ, ಕೋರ್ಟ್ಗೆ ವಿಚಾರಕ್ಕೆ ಹೋದ ಅಂತ ಅಂದರೆ ಮುಂದಕ್ಕೆ ಮುಂದಕ್ಕೆ ಹೋಗ್ತಾ ಇರತ್ತೆ. ಅದು ಯಾವಾಗ ಪರಿಶೀಲನೆ ಆಗಿ ಯಾವ ರೀತಿಯಾಗಿ ಕೂಲಂಕುಷವಾಗಿ ಎಲ್ಲರೂ ಕೂಡ ಜಡ್ಜ್ಮೆಂಟ್ ಕೊಡೋದಕ್ಕೆ ಭಾಳ ಕಾಲಾವಕಾಶ ಹಿಡಿಯುತ್ತೆ. ಹಾಗಾಗಿ ಈ ವಿಚಾರವನ್ನು ನಾವು ಗೊತ್ತಿರುವಷ್ಟು ಮುಟ್ಟಿಸ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರೂ ಕೂಡ ಫಸ್ಟ್ ಟೈಮ್ ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.